Hi ಎಲ್ಲರಿಗೂ ನಮಸ್ಕಾರ, ಸ್ವಾತಿ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನನಗೆ ಗೊತ್ತಿರುವಂಥ ಕೆಲವೊಂದು ಸಿಂಪಲ್ ಕಿಚನ್ ಟಿಪ್ಸನ್ನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಮಹಿಳೆಯರಿಗಂತೂ ತುಂಬಾ ಯೂಸ್ಫುಲ್ ಆಗುವಂಥ ಕಿಚನ್ ಟಿಪ್ಸು. ನಿಮ್ಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನ ಎಲ್ಲ ನೋಟಿಫಿಕೇಷನ್ ಬರುತ್ತೆ. ಈ ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೂ ನೋಡಿ, ಒಂದು ಲೈಕನ್ನು ಮಾಡಿ. ಅದೇ ರೀತಿ ಹೊಸದಾಗಿ ನನ್ನ ಚಾನಲನ್ನು ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಟಿಪ್ ನಂಬರ್ ಒನ್, ನಾವು ಎಲ್ಲರ ಮನೆಯಲ್ಲಿ ಈ ರೀತಿ ಉಪ್ಪಿನ ಬಾಕ್ಸನ್ನು ಯೂಸ್ ಮಾಡ್ತಾ ಇರ್ತೀವಲ್ಲ, ಒಂದೊಂದು ಟೈಮಲ್ಲಿ ಆ ಬಾಕ್ಸ್ ಹೋಲ್ಸ್ ಇರುತ್ತಲ್ಲ, ಆ ಬಾಕ್ಸ್ಗೆ ಆ ಹೋಲ್ಸಿಂದ ಉಪ್ಪು ಅನ್ನೋದು ಬರೋದಿಲ್ಲ. ಅದು ಯಾಕೆ ಬರೋದಿಲ್ಲ ಅಂದರೆ, ಅದು ಒಂದೊಂದು ಟೈಮಲ್ಲಿ ನಮಗೆ ನೀರು ಬಿಟ್ಕೊಂಡ್ಬಿಟ್ಟು ಅದು ಗಡ್ಡೆಗಳ ಥರ ಆಗೋಗಿರುತ್ತೆ ನಮಗೆ. ಆಗ ಆ ಹೋಲ್ಸಿಂದ ಉಪ್ಪು ಅನ್ನೋದು ಬರೋದಿಲ್ಲ. ಆ ರೀತಿ ಆಗಬಾರ್ದಂದ್ರೆ ಈ ರೀತಿ ಒಂದು ಸರಿ ಟ್ರೈ ಮಾಡಿ ನೋಡಿ. ಆ ಉಪ್ಪಿನ ಜೊತೆಗೆ ಸ್ವಲ್ಪ ಅಕ್ಕಿಯನ್ನು ಹಾಕ್ಬಿಟ್ಟು ಈ ರೀತಿ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಉಪ್ಪು ಅನ್ನೋದು ಕ್ಲೀನಾಗಿ ಬರುತ್ತೆ, ನೀರು ಬಿಟ್ಕೊಳ್ಳೋದಿಲ್ಲ. ಟಿಪ್ ನಂಬರ್ ಟು, ನಾವು ಮೊಟ್ಟೆಯನ್ನು ಬೇಯಿಸುವಾಗ ತುಂಬ ಟೈಮ್ ತಗೊಳ್ತಾ ಇದೆಯಾ, ಗ್ಯಾಸ್ ತುಂಬ ಜಾಸ್ತಿ ಆಗ್ತಾ ಇದೆಯಾ, ಮೊಟ್ಟೆ ಬೇಯುವಾಗ ಒಡೆದೋಗ್ತಾ ಇದೆಯಾ, ಆ ರೀತಿ ಆಗದಿರ ಇರಬೇಕಂದ್ರೆ ನಾವು ಕುಕ್ಕರಲ್ಲಿ ಈ ರೀತಿ ಮೊಟ್ಟೆ ಮುಳುಗೋ ಅಷ್ಟು ನೀರನ್ನು ಹಾಕ್ಬಿಟ್ಟು ಮತ್ತು ನಾವು ಒಂದು ವಿಸಿಲ್ ಹಾಕಿದ್ರೆ ಸಾಕು, ತುಂಬ ಚೆನ್ನಾಗಿ ಬೆಟ್ ಮೊಟ್ಟೆ ಅನ್ನೋದು ಬೇಯುತ್ತೆ. ಈ ರೀತಿ ಒಂದು ಸರಿ ಟ್ರೈ ಮಾಡಿ. ಟಿಪ್ ನಂಬರ್ ತ್ರೀ, ನಾವು ಚಪಾತಿ ಮಾಡುವಾಗ ಈ ರೀತಿ ಚಪಾತಿ ಉಬ್ಬದಿರ ಸ್ಮೂತಾಗಿ ಬರ್ತಿಲ್ವಾ, ಹಾಗಾದರೆ ಈ ಟಿಪ್ಪನ್ನು ಬಳಸ್ಕೊಳ್ಳಿ. ನಾವು ಚಪಾತಿಯನ್ನು ಕಲಸುವಾಗ ಸ್ಮೂತಾಗಿ ಕಲಿಸ್ಬೇಕು, ಅದರ ಜೊತೆಗೆ ಈ ಟಿಪ್ಪನ್ನು ಬಳಸ್ಕೊಳ್ಳಿ. ನಾವು ಚಪಾತಿಯನ್ನು ಕಲಸುವಾಗ ಸ್ವಲ್ಪ ಹಾಲನ್ನು ಹಾಕ್ಬಿಟ್ಟು ಈ ರೀತಿ ಸ್ಮೂತಾಗಿ ನಾವು ಮಿಕ್ಸ್ ಮಾಡೋದ್ರಿಂದ ಚಪಾತಿ ನಮಗೆ ಸ್ಮೂತಾಗಿ ಚಪಾತಿ ಮಾಡುವಾಗ ಉಬ್ಬಿ ನಮಗೆ ಸ್ಮೂತಾಗಿ ಬರುತ್ತೆ, ತುಂಬ ಇಷ್ಟ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಟಿಪ್, ಫೋರ್ತ್ ಟಿಪ್ ಬಂದುಬಿಟ್ಟು, ನಾವು ಚಿಕ್ಕ ಮಕ್ಕಳಿಗೆ ಈ ರೀತಿ ಆಪಲನ್ನು ಸ್ಲೈಸಾಗಿ ಕಟ್ ಮಾಡಿ ಕೊಡುವಾಗ ಈ ರೀತಿ ಬೀಜ ಅನ್ನೋದು ಜಾಸ್ತಿ ಇರುತ್ತೆ. ಆ ಬೀಜ ಅನ್ನೋ ಒಂದೊಂದು ಸಾರಿ ನಾವು ಚಿಕ್ಕ ಮಕ್ಕಳು ಒಂದೊಂದು ಸಾರಿ ಹಾಗೆ ತಿಂತಾರೆ, ಇನ್ನೊಂದು ಸಾರಿ ಪೀಸಸ್ ಮಾಡಿಕೊಡಿ ಅಂತಾರೆ. ಪೀಸಸ್ ಮಾಡಿಬಿಟ್ರೆ ಅದು ಚ ಬೀಜನೆಲ್ಲ ಸಪ್ರೇಟ್ ಸಪ್ರೇಟಾಗಿ ಕಟ್ ಮಾಡ್ತಾ ಇರಬೇಕು. ಆ ರೀತಿ ಆಗದಿರ ನಾವು ಈ ರೀ ಟಿಪ್ಪನ್ನು ನೀವು ಯೂಸ್ ಮಾಡಿಕೊಂಡ್ರೆ ತುಂಬ ಈಸಿಯಾಗಿ ನಾವು ಅದರಿಂದ ಬೀಜವನ್ನು ಕ್ಲೀನಾಗಿ ತೆಗೆದುಬಿಡ್ಬೋದು. ನೋಡಿ, ಈ ರೀತಿ ನಾನು ತೋರಿಸ್ತಿರೋ ರೀತಿ ನೀವು ಒಳಗಡೆವರೆಗೂ ಈ ರೀತಿ ರೌಂಡ್ ಮಾಡ್ತಾ ಮಾಡ್ತಾ ತಿರುಗಿಸ್ಬಿಟ್ಟು ಅದು ಓಪನ್ ಮಾಡಿದ್ರೆ ನಮಗೆ ಬೀಜ ಅನ್ನೋದು ಕ್ಲೀನಾಗೆ ಬಂದ್ಬಿಡುತ್ತೆ. ಮಕ್ಕಳು ಕೂಡ ಕಟ್ ಮಾಡಿಕೊಡ್ದಿರೇ ಹಾಗೆ ಕೊಟ್ಬಿಟ್ರೆ ತುಂಬ ಈಸಿಯಾಗಿ ಮಕ್ಕಳು ಕೂಡ ತಿಂದ್ಬಿಡ್ತಾರೆ. ಬೀಜ ಅನ್ನೋದು ಒಂಚೂರು ಕೂಡ ಇರೋದಿಲ್ಲ. ಯಾವತ್ತೇ ಆದರೂ ಮಕ್ಕಳಿಗೆ ಕೊಡುವಾಗ ಈ ರೀತಿ ಬೀಜವನ್ನು ತೆಗೆದ್ಬಿಟ್ಟು ಕೊಡ್ರಿ, ತುಂಬ ಈಸಿಯಾಗಿ ಬಂದ್ಬಿಡುತ್ತೆ, ತುಂಬ ಇಷ್ಟದಿಂದ ತಿಂತಾರೆ ಮಕ್ಕಳು ಕೂಡ. ನೆಕ್ಸ್ಟ್ ಟಿಪ್, ಫೋ ಫಿಫ್ತ್ ಟಿಪ್ ಬಂದುಬಿಟ್ಟು, ನಾವು ಆಯಿಲನ್ನು ಈ ರೀತಿ ಕ್ಯಾನ್ಸನ್ನು ತಗೊಂಡಿರ್ತೀವಿ. ಆ ಕ್ಯಾನ್ಸಲ್ಲಿ ಆಯಿಲನ್ನು ಹಾಕ್ಕೊಳ್ಳುವಾಗ ಕ್ಲೀನಾಗಿ ಈ ರೀತಿ ಮೇಲೆಯಿಂದ ಕೆಳಗಡೆವರೆಗೂ ಅದು ಸೋರ್ಬಿಡುತ್ತೆ ಆಯಿಲು. ಮತ್ತು ಟೈಲ್ಸ್ಗೆಲ್ಲ ಮೆತ್ಕೊಂಡ್ಬಿಟ್ಟು ಮತ್ತು ಜಿಡಿ ಜಿಡ್ಡಾಗ ಆಗ್ತಾ ಇರುತ್ತೆ. ಆ ರೀತಿ ಆಗಬಾರ್ದಂತೆ ಒಂದು ನಮಗೆ ಬಟ್ಟೆಗೆ ಒಂದು ಹೊಸದಾಗಿ ನಾವು ಬಟ್ಟೆಯನ್ನು ತಗೊಳ್ಳುವಾಗ ಆ ಬಟ್ಟೆಗೆ ಈ ರೀತಿ ಗಟ್ಟಿಯಾದ ಒಂದು ಕಾರ್ಡನ್ನು ಕೊಟ್ಟಿರ್ತಾರಲ್ಲ, ಆ ಕಾರ್ಡ್ ಮೇಲೆ ಈ ರೀತಿ ನಾವು ಆಯಿಲನ್ನು ಇಟ್ಕೊಂಡ್ರೆ ನಮ್ಗೆ ಆಯಿಲ್ ಏನಾದರೂ ಸೋರ್ದು ಕೂಡ ಆ ಕಾರ್ಡ್ ಮೇಲೆ ಆಯಿಲ್ ಇರುತ್ತೆ, ನಮಗೆ ಟೈಲ್ಸ್ಗೇನು ಮೆತ್ಕೊಳ್ಳೋದಿಲ್ಲ, ತುಂಬ ಈಸಿಯಾಗಿರುತ್ತೆ ತೊಳೆಯೋಕೆ ಕೂಡ. ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ.
Tip number six.
Next tip ಬಂದುಬಿಟ್ಟು ನಾವು ಬೋಂಡ ಆಗಿರ್ಬೋದು, ವಡೆ ಆಗಿರ್ಬೋದು, ಈ ರೀತಿ ಮಾಡುವಾಗ ತುಂಬ ಆಯಿಲನ್ನು ಅದು ಹೀರ್ಕೊಳ್ಳುತ್ತೆ. ಆ ರೀತಿ ಆಗದಿರ ಏನು ಮಾಡಬೇಕಂದ್ರೆ ನಾವು ಹಿಟ್ಟನ್ನು ಕಲಸುವಾಗ ಸ್ವಲ್ಪ ನಾವು ನಿಂಬೆ ರಸವನ್ನು ಹಾಕ್ಬಿಟ್ಟು ನಾವು ಕಲಿಸಿದ್ರೆ ಈ ರೀತಿ ಆಯಿಲು ಜಾಸ್ತಿ ಹೀರ್ಕೊಳ್ಳೋದಿಲ್ಲ ಮತ್ತು ಬೋಂಡ ಕೂಡ ತುಂಬ ರುಚಿಕರವಾಗಿರುತ್ತೆ. ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ಟಿಪ್ ನಂಬರ್ ಸೆವೆನ್, ನಾವು ಹೆಸರು ಬೇಳೆ ಆಗಿರ್ಬೋದು, ಕಡಲೆಬೇಳೆ ಆಗಿರ್ಬೋದು ತುಂಬ ಜಾಸ್ತಿ ತರುವಾಗ ಹುಳ ಅನ್ನೋದು ಬೀಳ್ತಾ ಇರುತ್ತೆ. ಆ ಹುಳ ಬೀಳಬಾರ್ದು ಅಂದರೆ ನಾವು ಒಣ ಕೊಬ್ಬರಿಯನ್ನು ಅದು ಬೇಳೆಯಲ್ಲಿ ಮುಳುಗೋ ಅಷ್ಟು ಮುಳುಗೋ ರೀತಿ ಈ ರೀತಿ ಒಣ ಕೊಬ್ಬರಿಯನ್ನು ಈ ರೀತಿ ಇಡೋದ್ರಿಂದ ನಮಗೆ ಹುಳ ಅನ್ನೋದು ಬೀಳೋದಿಲ್ಲ, ತುಂಬ ಜಾಸ್ತಿ ದಿನ ಫ್ರೆಶ್ ಆಗೇ ಇರುತ್ತೆ. ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ನೋದ್ರೆಲ್ಲ ನಿಮ್ಗೆ ಈ ಟಿಪ್ಸಲ್ಲಿ ಯಾವ ಟಿಪ್ ಇಷ್ಟ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ಒಂದು ಟಿಪ್ ಆದರೂ ಯೂಸ್ ಆಗಿದೆ ಅಂದಲ್ಲಿ ಒಂದು ಲೈಕನ್ನು ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಕ್ಲಿಕ್ ಮಾಡಿ, ನನ್ನ ಎಲ್ಲ ನೋಟಿಫಿಕೇಶನ್ ಬರುತ್ತೆ. ಹಾಗೂ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ಗೂ ನನ್ನ ವೀಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ. ನೀವು ಸಬ್ಸ್ಕ್ರೈಬ್ ಮಾಡಿದ ತಕ್ಷಣವೇ ನಾನು ಮಾಡುವಂಥ ಹೊಸ ಹೊಸ ವೀಡಿಯೋಸು ನಿಮಗೆ ನೋಟಿಫಿಕೇಶನ್ ಅನ್ನೋದು ಬರುತ್ತೆ. ಆಗ ನನ್ನ ವೀಡಿಯೋಸನ್ನು ಬೇಗ ನೋಡ್ಬೋದು. Thanks for watching.